ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕಿಟಕಿಯ ಪರದೆ ಗಾಳಿಗೆ ಹಾರುತ್ತಿರಲು ಅದನ್ನ ಎಳೆದು ಕಿಟಕಿ ಮುಚ್ಚಲು ಬಂದವಳಿಗಾಗಿಯೇ ಕಾದಿದ್ದವನಂತೆ ತನ್ನ ರೂಮ್ ಬಾಲ್ಕನಿಯ ಗ್ರಿಲ್ಸ್ ಮೇಲೆ ಕೂತು ನೋಡ್ತಿದ್ದ BB. ಇವಳ ನೋಟವು ಮತ್ತೆ ಮತ್ತೆ ಅವನತ್ತವೇ ಹೋಗ್ತಿರಲು ಅವಳ ನೋಟಕ್ಕಾಗಿಯೇ ಕಾದು ಕೂತಿದ್ದವನು ಅವಳನ್ನ ನೋಡುತ್ತಾ ಅವಳ ಕೈಗೆ ಇನ್ನೂ ದುಪ್ಪಟ್ಟವನ್ನೇ ಕಟ್ಟಿದ್ದಿದ್ದು ನೋಡಿದ್ದೆ ಕೈ ಹೇಗಿದೆ ಎಂದು ಸನ್ನೆ ಮಾಡಿ ಕೇಳಿದ್ದ. ನಮ್ಮ ಆಕ್ಷನ್ ಕ್ವೀನ್ ಗೊತ್ತಲ್ವಾ, ಮೊದಲೇ ಸಿಟ್ಟಿತ್ತು. ಈಗ ಅವನ ಕಾಳಜಿ ನೋಡಿ ಇನ್ನಷ್ಟು ಕೋಪಗೊಂಡವಳು ಉರಿನೋಟ ಬೀರುತ್ತಾ, ನನ್ಗೇನಾದ್ರೂ ನಿಂಗೇನು, ಹೋಗಿ ಬಿತ್ಕೋ ಎನ್ನುವಂತೆ ಸನ್ನೆ ಮಾಡಿ ಕಿಟಕಿ ಕ್ಲೋಸ್ ಮಾಡಿದ್ದೆ. ಗ್ರಿಲ್ಸ್ ಮೇಲಿಂದ ಕೂತಿದ್ದವನು ಹಾಗೆ ಎದ್ದು ನಿಂತು, ಕಡೆಗೂ ಬ್ಯಾಂಡೇಜ್ ಹಾಕಿಲ್ವಲ್ಲ ನೀನು ಪ್ರಬಲೆ ಎಂದು ಕೋಪಗೊಂಡನು. ಮುಂದೆ ಮಧ್ಯರಾತ್ರಿ 12 ಮೀರಿರಲು ಮಲಗಿದ್ದವಳ ಫೋನ್ ರಿಂಗ್ ಎನಿಸಿತ್ತು. ಇಷ್ಟೊತ್ತಲ್ಲಿ ಯಾರು ಎಂದು ಫೋನ್ ನೋಡಿ ಫೋನ್ ಪರದೆ ಮೇಲೆ ಅಸುರನೆಂದು ಕಂಡೊಡನೆ ಈ ಅಸುರ ಈಗ್ಯಾಕೆ ಕಾಲ್ ಮಾಡ್ತಿದ್ದಾನೆ ಎಂದಾಲೋಚಿಸಿ ಎದ್ದು ಕೂತು ಫೋನ್ ಕರೆ ಸ್ವೀಕರಿಸಿದಳು. ಏನಾಯ್ತು ನಿಂಗೆ ಅಸುರ, ಬೆಳಿಗ್ಗೆ ಸಾಲ್ದು ಅಂತ ರಾತ್ರಿನೂ ಕಾಟ ಕೊಡೋಕೆ ಶುರು ಮಾಡ್ಕೊಂಡಿದ್ಯಾ ಎಂದವಳ ಮಾತಿಗೆ, ಬಾ ಬಾಗ್ಲು ತೆಗಿ ವೈಫಿ ಎಂದಿದ್ದ. ಅವನ ಮಾತಲ್ಲಿದ್ದ ವಿಚಿತ್ರ ಬದಲಾವಣೆಯಲ್ಲೇ ಅವನು ಕುಡಿದಿದ್ದಾನೆಂದು ತಿಳಿದವಳು, ವೈಫಿನಾ, ಕಂಠ ಪೂರ್ತಿ ಕುಡ್ದು ಫೋನ್ ಮಾಡಿದ್ಯಾ, ಸುಮ್ಮನೆ ಬಿತ್ಕೋ, ತಲೆ ತಿಂದ್ರೆ ಸರಿಗಿರಲ್ಲ, ಎಲ್ಲಿದ್ಯೋ ಅಲ್ಲಿಗೆ ಬಂದು ಒಂದ್ ಕೈ ನೋಡ್ಕೋಬೇಕಾಗತ್ತೆ ಎಂದಾಗ, ಶ್ರೀಹರಿ ಈ ಕಂಬದಲ್ಲಿರುವನೇ ಆ ಕಂಬದಲ್ಲಿರುವನೇ ಅಂತ ಪ್ರಶ್ನಿಸದೆ ಬಾಯಿ ಮುಚ್ಕೊಂಡು ಬಂದು ಬಾಗ್ಲು ತೆಗಿ ವೈಫಿ, ಇಲ್ಲ ಅಂದ್ರೆ ಕಂಬ ಸೀಳ್ಕೊಂಡು ಶ್ರೀಹರಿ ಬಂದಂಗೆ ನಾನು ಬಾಗ್ಲು ಹೊಡ್ಕೊಂಡು ಬರ್ತೀನಿ ಎಂದವನ ಮಾತಿಗೆ ಹೆದರಿದವಳು ತನ್ನ ಮನೆಯ ಮುಖ್ಯದ್ವಾರದ ಬಳಿ ಇದ್ದಾನೆಂದು ಅರಿತು, ಹಂಗೇನಾದ್ರೂ ಮಾಡ್ಯಾ ಬಂದೆ ಎಂದು ಮೆಲ್ಲಗೆ ಬಾಗಿಲತ್ತ ಹೆಜ್ಜೆ ಹಾಕಿದವಳ ಎದೆಯಲ್ಲಿ ಭಯದ ಜೊತೆ ಇವನೇನ್ ಕಿತಾಪತಿ ಮಾಡಿ ಮತ್ತೆ ಏನ್ ಲಾಭ ಕೇಳ್ತಾನೋ ಎಂಬ ಚಿಂತೆ ಶುರುವಾಗಿತ್ತು. ಹಾಗೆ ಬಾಗಿಲು ತೆರೆದು ಸುತ್ತಮುತ್ತ ನೋಡುತ್ತಾ ಹೊರಗಡೆ ಬರಲು ಯಾರೂ ಕಾಣಿಸ್ಲಿಲ್ಲ. ಈ ಅಸುರ ನನ್ನ ಜೊತೆ ತಮಾಷೆ ಮಾಡಿದ್ನಾ, ಕೋಬೆ ನನ್ ಮಗ, ಪ್ರಾಣ ತಿಂತಾನೆ ಬ್ರಹ್ಮರಾಕ್ಷಸ, ಕಂಠ ಪೂರ್ತಿ ಕುಡ್ಕೊಂಡು ಬೆಡ್ ಮೇಲೆ ಉಳ್ಳಾಡ್ಕೊಂಡು ಫೋನ್ ಮಾತಾಡ್ತಾನೆ ಅಸುರ ಎನ್ನುತ್ತಾ ಬೈಕೊಂಡು ನೆಟ್ಟಗೆ ರೂಮಿಗೆ ಬಂದವಳು ತನ್ನ ರೂಮ್ ಬಾಗಿಲು ಮುಚ್ಚಿ ಅವಳ ಬೆಡ್ ಕಡೆ ನೋಡಲು ಬೆಡ್ ಮೇಲೆ ಪದ್ಮಾಸನ ಹಾಕಿದ್ದವ ಒಳ್ಳೆ ಮುಗುಳು ನಗೆ ನೀಡುತ್ತಾ ಕೂತಿದ್ದ. ಯಾವುದೋ ಕಾಲರ್ ಇರುವ ಟೀ ಶರ್ಟ್ ಹಾಕೊಂಡು 3x4 track pant ಧರಿಸಿ ಅಚ್ಚುಕಟ್ಟಾಗಿ ಕೂತಿದ್ದವನ ನೋಡಿ ಅವಳು ಬೆರಗಾದರೆ, ತೋಳಿಲ್ಲದ ಲೈಟ್ ಪಿಂಕ್ ಟಾಪ್ ಹಾಗೂ ಪಟ್ಯಾಲ ಪ್ಯಾಂಟ್ನಲ್ಲಿ ತೀರಾ ಸರಳವಾಗಿ ಹಾಗೆ ಕೂದಲನ್ನ ಬನ್ ಕಟ್ಟಿರಲು ಮುದ್ದು ಮಾಡುವಷ್ಟು ಮುದ್ದಾಗಿ ಕಾಣಿಸ್ತಿದ್ಲು ನಮ್ಮ ಪ್ರಬಲೆ. ಗಾಬರಿಯಾದವಳು, ನೀನಾ ಎಲ್ಲೇನ್ ಮಾಡ್ತಿದ್ಯಾ ಅಸುರ ಎಂದು ಅವನತ್ತ ಬರಲು, ಭಜನೆ ಮಾಡ್ತಿದ್ದೀನಿ ವೈಫಿ ನಿನ್ನ ಹೆಸರಲ್ಲಿ ಎಂದು ಒಂದೊಳ್ಳೆ ನಗೆ ನೀಡುತ್ತಾ ಮೈ ಮುರಿಯಲು, ವೈಫಿ ಅಂತ ಕರಿಬೇಡ ಎಂದಾಗ, ಈಗ್ಲಿಂದ ಕರೆದ್ರೆ ಮದ್ವೆ ಆದಾಗ ಅಭ್ಯಾಸ ಆಗುತ್ತೆ ವೈಫಿ ಎನ್ನಲು ಹಣೆ ಚೆಚ್ಕೊಂಡು, ಮೊದ್ಲಿನಿಂದ ಹೋಗು ಅಸುರ, ಸುಮ್ಮನೆ ಖ್ಯಾತೆ ತೆಗಿಬೇಡ, ಹೋಗು, ಆಮೇಲೆ ಸರಿಗಿರಲ್ಲ ಅಷ್ಟೇ ಎಂದು ಅವನ ಪಕ್ಕ ನಿಲ್ಲಲು, ಮೊದಲು ನಾನು ಯಾಕೆ ಬಂದೆ ಅಂತ ಕೇಳು ಬಾಲೆ ಎಂದು ಅವನ ಹಠವನ್ನೇ ಸಾಧಿಸಿದ್ದ. ಅಸುರ, ನಿನ್ನಿಲ್ಲಿ ಬಂದಿರೋದೇ ತಪ್ಪು, ಅದರಲ್ಲೂ ಕುಡ್ದು ಬಂದಿರೋದು ಇನ್ನೂ ದೊಡ್ಡ ತಪ್ಪು, ಜೊತೆಗೆ ಮಧ್ಯರಾತ್ರಿ ಈ ಥರ ನನ್ನ ರೂಮಲ್ಲಿ ಬಂದು ಕೂತಿರೋದು ತುಂಬ ತುಂಬ ದೊಡ್ಡ ತಪ್ಪು, ಹೋಗು ಇಲ್ಲಿಂದ ಎಂದು ಬಾಗಿಲತ್ತ ಬೆರಳು ತೋರಿಸಿದವಳ ಮಾತಿಗೆ, ತಪ್ಪು ಮಾಡೋದು ಈ ಅಸುರನ ಗುಣ, ಕ್ಷಮೆ ಕೊಡೋದಿಲ್ವೇನೆ ನನ್ನ ವೈಫಿ ಮನ ಎಂದು ಅವಳ ಸನಿಹಕ್ಕೆ ಬರಲು ಅವನನ್ನ ದೂರ ತಳ್ಳಿದ ಚಾರು, ಓದುವಾಗ ಓದು, ಆಡುವಾಗ ಆಡು ಅಂತ ಗಾದೆ ಇರೋದು ಗೊತ್ತಿಲ್ವಾ ನಿಂಗೆ ಅಸುರ? ಏನೇ ಇದ್ರೂ ಬೆಳಿಗ್ಗೆ ಮಾತಾಡೋಣ, ಹೋಗು ಎಂದು ಮತ್ತದೇ ಬಾಗಿಲತ್ತ ಬೆರಳು ಮಾಡಿ ತೋರಿದವಳ ನೋಡಿ, ಅಷ್ಟೇನಾ ವೈಫಿ ಎಂದು ಕೇಳಿದವನ ನೋಡದೆ, ಹೌದು ಹೋಗು ಎಂದು ಬಾಗಿಲತ್ತ ನೋಡಲು, ಅಷ್ಟೇನಾ ವೈಫಿ ಎಂದು ಮತ್ತೊಮ್ಮೆ ಕೇಳಿದ್ದ BB. ನೆಟ್ಟಗಿದ್ದಾಗ ರಾಕ್ಷಸನಂತಾಡುವ BB ಕುಡ್ದಾಗ ಪುಟ್ಟ ಮಗುವಿನಂತೆ ಮುಗ್ಧತೆಯಿಂದ ಓಲಾಡುತ್ತಿದ್ದದ್ದು ನೋಡಿದವಳಿಗೆ ವಿಚಿತ್ರವೆನಿಸಿತ್ತು. ಅದರಲ್ಲೂ ಅವನ ಮುಖ ಲಕ್ಷಣಕ್ಕೆ ಯಾವ ಹುಡುಗಿರ್ ಬೇಕಾದ್ರೂ ಮನಸ್ಸೋಲುವಂತಿತ್ತು. ಅವನ ರೂಪಕ್ಕೆ ತಕ್ಕಂತೆ ಮುಗ್ಧತೆಯಿಂದ ಮಾತಾಡ್ತಿದ್ದವನ ಮೇಲೆ ಸಿಟ್ಟು ಹೆಚ್ಚಾಗಲಿಲ್ಲ. ಹೋಗು ಎಂದು ಅವನಿಗೆ ತದ್ವಿರುದ್ಧದ ದಿಕ್ಕಲ್ಲಿ ನೋಡ್ತಿದ್ದವಳ ಕೈ ಹಿಡಿದು ತನ್ನತ್ತ ಎಳೆದುಕೊಳ್ಳಲು ಗಾಬರಿಯಾದವಳು, ಬಿಡು ಅಸುರ, ಬಿಡು, ಏನ್ ಮಾಡ್ತಿದ್ಯಾ, ಬಿಡು ನನ್ನ ಎಂದು ಸಿಟ್ಟಾದವಳ ಹೊತ್ತವನು ಲಕ್ಕಿ ಅಂದ್ಕೊಂಡಿದ್ದು ಮಾಡೇ ಮಾಡ್ತಾನೆ ವೈಫಿ ಎಂದವನ ಮಾತಿಗೆ ಏನೂ ಅರಿವಾಗದಂತೆ ನೋಡುತ್ತಾ, ಏನ್ ಮಾಡೋಕ್ ಬಂದೆ ನೀನು, ಬಿಡು ನನ್ನ, ನೀನ್ ಡ್ರಿಂಕ್ಸ್ ಮಾಡಿದ್ಯಾ, ಅದ್ರಲ್ಲೂ ನೀನ್ ಸರಿಗಿಲ್ಲ, ಏನಾದ್ರೂ ಮಾಡೋಕೆ ಪ್ರಯತ್ನ ಪಟ್ರೆ ಹಿಗ್ಗ ಮುಗ್ಗ ತದುಕ್ಬೇಕಾಗತ್ತೆ, ಬಿಡು ನನ್ನ ಎಂದು ಕಾಲು ಬಡಿದವಳ ಬಿಡದವ ನೆಟ್ಟಗೆ ಬ್ಯಾಲೆನ್ಸ್ ಮಾಡಲಾಗದೆ ಮಂಚದ ಮೇಲೆ ಕೂರಿಸುವ ಬದಲು ಮಲಗಿಸಿ ತಾನೂ ಅವಳ ಮೇಲೆ ಬಿದ್ದಿದ್ದ. ಅವನ ನುಣುಪಾದ ಗಡ್ಡಕ್ಕೆ ತಾಗಿದ ಅವಳ ಕೆನ್ನೆ ಕೆಂಪಾಗಿತ್ತು. ಅವಳ ಹೃದಯದ ಬಡಿತವು ಅವನ ಕಿವಿಗೆ ಜೋರಾಗಿ ಕೇಳಿಸುವಷ್ಟು ಸನಿಹದಲ್ಲಿದ್ದನವ. ಎದ್ದೇಳು ಎಂದು ತಳ್ಳಿದಾಗ ಅವಳ ಮೇಲಿಂದ ಎದ್ದವನು, what a scene, post marriage celebration ಎಂದು ನಗಲು, ಪೋಸ್ಟ್ ಮಾರ್ಟಮ್ ಆಗ್ಬಿಡ್ತೀಯ ನನ್ನ ಕೈಯಲ್ಲಿ, ತೊಲಗು ಎಂದು ಗುಡುಗಿದಳು. 1 ಮಿನಿಟ್ ಎನ್ನುತ್ತಾ ಜೇಬಿನಿಂದ ಅವನ ವೈನ್ ಹಾಕೊಳ್ಳುವ ಪಾಕೆಟ್ ಫ್ಲಾಸ್ಕ್ ತೆರೆದು ಅವಳ ಮುಂದೆ ತೋರಿಸಲು, ಏನಿದು ಹುಚ್ಚ, ಗ್ರಹಚಾರ ಕೆಟ್ಟಿದೆ ನಿನ್ಗೆ, ಇದನ್ನೆಲ್ಲ ಇಲ್ಲಿ ಯಾಕೆ ತಂದೆ ಎಂದು ಗರಂ ಆದವಳ ಮಾತಿಗೆ, ಇದು ನಂಗೆ ವೈಫಿ, ನಿಂಗಲ್ಲ, ನೀನು ಹಾಲು ಕುಡಿಯೋ ಹಾವು, ಸಾರಿ ಸಾರಿ ಹೋವು, ನಾನು ಆಲ್ಕೋಹಾಲ್ ಕುಡಿಯೋ ಹಾವು ಡೇಂಜರಸ್ ಎನ್ನುತ್ತಾ ಆ ಫ್ಲಾಸ್ಕ್ ಅವಳ ಬೆಡ್ ಮೇಲೆ ಬಿಸಾಕಿದವ ಅವನ ಪ್ಯಾಂಟ್ನ ಮತ್ತೊಂದು ಜೇಬಿನಿಂದ ಡೆಟಾಲ್ ಹಾಗೂ ಆಯಿಂಟ್ಮೆಂಟ್ ತೆರೆಯಲು ಅವಳ ಮುಖಭಾವನೆ ಬದಲಾಗಿತ್ತು. ಏನಿದು ಎಂದು ಕೇಳಿ ಅವನ ಟೀ ಶರ್ಟ್ ಕಾಲರ್ ಬಟನ್ ಸಡಿಲಗೊಳಿಸುತ್ತಿದ್ದವನ ನೋಡುತ್ತಾ ಮುಜುಗರದಿಂದ ಬಲಕ್ಕೆ ಮುಖ ಮಾಡಿ, ಏನ್ ಮಾಡ್ತಿದ್ಯಾ ಅಸುರ, ಈಗ ಹೋಗ್ತೀಯಾ ಇಲ್ವಾ? ದಂಡಂ ದಶಗುಣಂ ಪಾಠ ಮತ್ತೆ ರಿವಿಷನ್ ಮಾಡ್ಬೇಕಾ ಎನ್ನುತ್ತಿರಲು ಕಾಲರ್ ಬದಿಯಿಂದ ಬ್ಯಾಂಡೇಜ್ ತೆರೆದು ಅವಳ ಮೊಗದ ಮುಂದೆ ತೋರಿಸಲು, ಇದ್ಯಾಕೆ ಎಂದು ಅಚ್ಚರಿಯಾಗಿ ನೋಡುವಾಗ ಅವಳ ತೋಳನ್ನ ಹೆಗಲಿನಿಂದ ಸವರುತ್ತಾ ಗಾಯವಾಗಿದ್ದ ಅಂಗೈ ಹಿಡಿದು ಇದಕ್ಕೆ ಎನ್ನಲು ಕೈ ಬಿಡಿಸ್ಕೊಂಡು ದೂರ ನಿಂತಳು. ಓಹ್, ಮತ್ತೆ ಸಹಾಯ ಮಾಡಿ ಲಾಭ ಕೇಳೋ ಬಯಕೆನಾ? ನಮ್ಮ ಮನೆ ದೇವ್ರ ಬುದ್ಧಿ ನಂಗೆ ಗೊತ್ತಿಲ್ವಾ? ಹೋಗು ಹೋಗು, ಏನೂ ಬೇಕಿಲ್ಲ. ಏನೋ ತುಂಬಾ ಸಾಚ ಅನ್ನೋ ಥರ ಸಹಾಯ ಮಾಡೋದು, ಮತ್ತೆ ಅಸುರನ್ ಬುದ್ಧಿ ತೋರಿಸಿ ಲಾಭ ಕೇಳೋದು, ತುಂಬಾ ಸಭ್ಯಸ್ಥ ಎನ್ನುವಂತೆ ಹೊತ್ತಲತ್ ಹೊತ್ತಲ್ಲಿ ರೂಮಿಗೆ ಬರೋದು, ನಿನ್ ಜನ್ಮಕ್ಕಿಷ್ಟು ಎಂದು ಬೈಯುವಾಗ ಸುಮ್ಮನೆ ನಗುತ್ತಾ ಆಯಿಂಟ್ಮೆಂಟ್ ಕ್ಯಾಪ್ ತೆರೆಯುತ್ತಿದ್ದ. ಮೊದಲು ತೊಲಗು ಎಂದು ಅವನ ಕೈ ಹಿಡಿದು ಬಾಗಿಲತ್ತ ತನ್ನ ಕೈ ಮುಂದೆ ಮಾಡಿ ತೋರಿಸಿದವಳನ್ನ ಬೆದರಿಸಲೇಬೇಕಾಯಿತು BB. ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎನ್ನುವಂತೆ ಯಾಕೆ ವೈಫಿ ಆಗ್ಲಿಂದ ಕೂಗಾಡ್ತಿದ್ಯಾ? ವೈಫಿ, ಈಗ ನೀ ನನ್ನ ಕೈಯಿಂದ ಫಸ್ಟ್ ಏಡ್ ಮಾಡಿಸ್ಕೊಂಡಿಲ್ಲ ಅಂದರೆ ನಾನು ನಿನ್ನ ದೊಡ್ಡಪ್ಪನ ಕರಿತೀನಿ ಎಂದವನ ನೋಡಿ, ಅವರು ದೊಡ್ಡಪ್ಪ ಅಲ್ಲ ಚಿಕ್ಕಪ್ಪ ಎನ್ನುತ್ತಾಳೆ ಚಾರು. ಓ ಅದೇ ಅವರೇ ವಿಷಕಂಠ ಅಲ್ಲ ನೀಲಕಂಠ ಎಂದು ನುಡಿದವನ ಮಾತಿಗೆ ಶ್ರೀಕಂಠ ಎಂದು ಹೆಸರನ್ನ ಸರಿಪಡಿಸಿದವಳ ನೋಡಿ, ಓ thanks wifey, ನಿನ್ ಮುದ್ಮುಖ ನೋಡ್ತಾ ಎಲ್ಲ ಮರೆಯುತ್ತೆ, ಈಗ ಕರಿತೀನಿ ಎಂದು ಶ್ರೀಕಂಠ ಎಂದು ಜೋರಾಗಿ ಕರೆಯುವಂತೆ ನಟಿಸಿದವನ ಪರಿಗೆ ಕರೆದೇ ಬಿಟ್ಟನೆಂದು ತಿಳಿದಂತೆ ಅವಳ ಕೈಯಿಂದ ಅವನ ಬಾಯಿ ಮುಚ್ಚಿದ್ದಳು. ಸುಮ್ಮನಿರು ಅಸುರ ಎಂದು ಗಟ್ಟಿಯಾಗಿ ಅವನ ಬಾಯಿ ಹಿಡಿದವಳ ನೋಟ ಅವನ ನೋಟವನ್ನ ರೆಟ್ಟಿಸಿತ್ತು. ಇಬ್ಬರ ನೋಟವು ಮುಂಚಿನಂತೆ ಮುನಿಸುತ್ತಿಲ್ಲ. ನೋಟದಲ್ಲಿದ್ದ ಬದಲಾವಣೆಗೆ ಕಾರಣವೇನು ಇಬ್ಬರಿಗೂ ತಿಳಿದಿಲ್ಲ. ಅವಳ ನಡು ಬಳಸಿದವ, ಎಲ್ಲ ಹುಡುಗಿರು BB ಟ್ರ್ಯಾಕ್ಗೆ ಬರಲೇಬೇಕು ವೈಫಿ, ಈಗ ನೀನು ಬಂದಿದ್ಯಲ್ವಾ ಹಾಗೆ ಯಾರು ಯಾವಾಗ ಹೇಗೆ BB ಕೈ ಸಿಗ್ತಾರೆ ಅಂತ ಅಸುರನಿಗೆ ಗೊತ್ತು ಎಂದಾಗ ಅವನ ಬಿಟ್ಟು ದೂರ ನಿಂತವಳು, ಬೇರೆಯವರ ಸಮಸ್ಯೆ ಜೊತೆ ಆಟವಾಡೋದು ನಿನ್ನ ಹಾಬಿ ಅಲ್ವಾ? ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಕಣೋ ಅಸುರ, ನಂಗೂ ಬರುತ್ತೆ ಟೈಮ್ ಆಗಿದೆ ನಿಂಗೆ ಎಂದಾಗ ಅವಳ ಕೈ ಹಿಡಿದು ಬೆಡ್ ಮೇಲೆ ಕೂರಿಸಿದವ ಮೆಲ್ಲಗೆ ಅವಳು ಕಟ್ಟಿದ್ದ ಬಟ್ಟೆ ತೆರೆದಿದ್ದ. ಇದೆಲ್ಲ ಮಾಡಿದ್ಮೇಲೆ ಲಾಭ ಕೇಳಿದ್ರೆ ಹಲ್ಲು ಉದುರಿಸ್ತೀನಿ, ಆಮೇಲೆ ಹೀ ಅಂತ ನಗೋಕೆ ಹಲ್ಲಿರ್ಬಾರ್ದು ಅಷ್ಟೇ ಎಂದವಳ ನೋಡಿ, ಟೆಕ್ನಾಲಜಿ ಜಾಸ್ತಿ ಇಂಪ್ರೂವ್ ಆಗಿದೆ ಪ್ರಬಲೆ, ನಾನು ಕಟ್ಟಿಸ್ಕೋತೀನಿ ಹಿ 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 ಅಂತ ನಗ್ತೀನಿ ಎನ್ನಲು, ನೀನ್ ನಿನ್ ದುರ್ಬುದ್ಧಿ ಬಿಡಲ್ಲ ಅಸುರ, ನಾಯಿ ಬಾಲಕ್ಕೆ ದೆಬ್ಬೆ ಕಟ್ಟಿ ಏನ್ ಪ್ರಯೋಜನ ಎಂದಾಗ ನಕ್ಕವನು ಮೆತ್ತಗೆ ಅವಳ ಕೈಗಾಕಿದ್ದ ಗಾಯಕ್ಕೆ ಡೆಟಾಲ್ ಹಾಕಿ ವಾಶ್ ಮಾಡಿದ್ದ. ನೋವಿಗೆ ಉರಿಗೆ ಅವಳ ಮತ್ತೊಂದು ಕೈ ಮುಷ್ಟಿ ಕಟ್ಟಿ ಅಮ್ಮ ಎನ್ನುವಾಗ ಅವಳ ಕೋಮಲವಾದ ಕೈಗೆ ಗಾಳಿ ಊದುತ್ತಾ ಸುಧಾರಿಸಿದ್ದ. ಹಾಗೆ ಹತ್ತಿಯಲ್ಲಿ ಮೆತ್ತಗೆ ಕ್ಲೀನ್ ಮಾಡಿದವನು ಆಯಿಂಟ್ಮೆಂಟ್ ಹಚ್ಚುತ್ತಿರಲು, ನೀನ್ ನಂಗೆ ಅರ್ಥನೇ ಆಗ್ತಿಲ್ಲ ಲಕ್ಕಿ, ಒಂದೊಂದ್ಸಲ ತುಂಬಾ ಒಳ್ಳೆಯವನಂತೆ ನಡ್ಕೋತೀಯ, ಮತ್ತೊಂದ್ಸಲ ತೀರಾ ಕೆಟ್ಟವನಂತೆ ಬಿಹೇವ್ ಮಾಡ್ತೀಯ, ನೀನ್ ಒಳ್ಳೆಯವನ ಕೆಟ್ಟವನ ಎಂದು ಮನ್ಸಲ್ಲೇ ಪ್ರಶ್ನಿಸುವಾಗ ಬ್ಯಾಂಡೇಜ್ ಹಾಕಿ ತನ್ನ ಕೆಲಸ ಮುಗಿಸಿ, ಮುಗೀತು ವೈಫಿ ಡನ್ ಎಂದು ನಕ್ಕವನ ಪರಿಗೆ ಏನೆಂದು ಉತ್ತರಿಸಬೇಕೋ ಅವಳಿಗೆ ತಿಳಿಯುತ್ತಿಲ್ಲ. ಕೈ ನೋಡ್ಕೊಂಡು ಸರಿ ಹೋಗಿಲ್ಲಿಂದ ಎಂದವಳ ನೋಡಿ, ಬ್ಯಾಂಡೇಜ್ ಮುಗೀತು, ಇನ್ನೊಂದು ಕೆಲಸ ಬಾಕಿ ಇದೆ ವೈಫಿ ಎಂದವನ ನೋಡಿ ಇನ್ನೇನು ಎಂದು ಕೇಳಲು, ಲಾಭ ಎಂದವನ ಮಾತಿಗೆ ಸುತ್ತಮುತ್ತ ನೋಡಿ ಏನೂ ಕೈಗೆ ಸಿಗದಿರಲು, ಏನಾದರೂ ಸಿಕ್ಕಿದ್ರೆ ತಲೆ ತೂತಿಡ್ತಿದ್ದೆ ಎಂದಾಗ, ದೊಡ್ಡ ಲಾಭವೇನು ಬೇಡ ವೈಫಿ, ಗೆಸ್ಟ್ ಹೌಸ್ಗೆ ಫ್ರೀ ವೈಫಿ ಹಾಕ್ಸಿದ್ದೀನಂತೆ, ಫ್ರೀಯಾಗಿ ವೈಫಿಗೆ ಬ್ಯಾಂಡೇಜ್ ಮಾಡಲ್ವಾ ಯಸುರ ಎಂದು ಕಣ್ಣು ಹೊಡೆಯುವಾಗ, ಕರ್ಡ್ ಶುಗರ್ ಸಕ್ಕರೆ ಮೊಸರು ನೀನು ಇವತ್ತು ಯಾಕೆ ತಂದು ಕೊಟ್ಟಿಲ್ಲ, ಅದು ತಿಂದಿಲ್ಲ ಅಂದರೆ ನಿಂಗೆ ನಿದ್ದೆ ಬರಲ್ಲ ಎಂದು ಹೊಸ ಖ್ಯಾತೆ ತೆರೆದಿದ್ದ. ನಾಳೆಯಿಂದ ತಂದ್ಕೊಡ್ತೀನಿ, ಹೋಗು ಎಂದು ಕೈ ಹಿಡಿದೆಳೆದವಳ ಕೈ ಬಿಡಿಸಿಕೊಂಡು ಬೆಡ್ ಮೇಲೆ ಕೂತವ, ಹೋಗು ತಾ ತಿನ್ಬೇಕು ಎಂದು ಹಠ ಹಿಡಿದ್ಬಿಟ್ಟ. ಇಲ್ಲ ತರಲ್ಲ ಎಂದು ಕೈಕಟ್ಟಿ ನಿಂತವಳ ನೋಡಿ, ಸರಿ ಬಿಡು, ಶ್ರೀಕಂಠ ವಿಷಕಂಠ ಎಂದು ಹಾಡು ಶುರು ಮಾಡಿದವನಿಗೆ ಹೆದರಿ ಹೋದಳು. ಅಡುಗೆ ಮನೆಗೆ ಬಂದು ಮೊಸರು ಸಕ್ಕರೆಯನ್ನ ಕಪ್ಪೊಂದಕ್ಕೆ ಹಾಕೊಂಡು ಬಂದು ಅವನ ಮುಂದೆ ತೋರುತ್ತಾ, ತಗೋ ತಿಂದು ತೊಲಗು, ಮತ್ತೆ ಖ್ಯಾತೆ ತೆಗೆದ್ರೆ ದೆವ್ವ ಬಿಡಿಸಿ ಕಳಿಸೋದು ಪಕ್ಕ ಎಂದವಳ ಕೈಯಿಂದ ಕಪ್ ತೆಗೆದುಕೊಳ್ಳುತ್ತಾ ಅವಳ ಕೈ ಹಿಡಿದೆಳೆದುಕೊಂಡು ತನ್ನ ಮೇಲೆ ಕೂರಿಸಿಕೊಳ್ಳುತ್ತಾನೆ BB. ಅವನ ಮಡಿಲಲ್ಲಿ ಕೂತವಳಿಗೆ ರೋಮವೆಲ್ಲ ಎದ್ದು ನಿಂತ ಅನುಭವವಾಗಿ, ಬಿಡು ನನ್ನ, ನಿನ್ಗೆ ಯಾಕೋ ಗ್ರಾಚಾರ ಕೆಡ್ತಿದೆ ಅಸುರ ಎಂದವಳ ತುಟಿ ಮೇಲೆ ಸ್ಪೂನ್ ಇರಿಸಿದವ, ಮೊಸರು ತಿನ್ನೋವರೆಗೂ ನನ್ನ ಎಂಟರ್ಟೈನ್ ಮಾಡು ವೈಫಿ ಎಂದು ಅತಿ ಮಧುರವಾದ ಕಂಠದಿಂದ ಕೇಳಿದ. ಎಂಟರ್ಟೈನ್ಮೆಂಟಾ? ಸುಮ್ಮನಿದ್ರೆ ನನಗೂ ನಿನ್ಗೂ ಮದ್ವೆ ಆಗಿದೆ, ಈಗ ನನ್ನ ಗಂಡನ ಸೇವೆ ಮಾಡು ಅಂತ್ಯ ನೀನು, ನಡಿ ನಡಿ ಇಲ್ಲಿಂದ ಎಂದು ಎದ್ದೇಳುತ್ತಿದ್ದವಳ ಸೊಂಟವನ್ನ ಗಟ್ಟಿಯಾಗಿಡಿದು ಮತ್ತೆ ಕೂರಿಸಿಕೊಂಡು, ಮದುವೆ ಆದಾಗ ಗಂಡನ ಸೇವೆ ಮಾಡುವಂತೆ ವೈಫಿ, ಈಗ ಜಸ್ಟ್ ಹಾಡಾಡು ಸಾಕು ಎಂದವನ ಮಾತಿಗೆ ಕೋಪಗೊಂಡರೂ ಅವನ ಹೊಡೆಯೋ ಬೈಯೋ ಯೋಚನೆ ಬರಲಿಲ್ಲ. ಕಾರಣ ಕುಡಿದಿದ್ದ ಎನ್ನುವುದು ಇರಬಹುದೇನೋ ಗೊತ್ತಿಲ್ಲ.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.